ಊಟ ಯಾವ ರೀತಿ ಐತೆ ಈಗ?
ತುಂಬಾ ಚೆನ್ನಾಗೈತೆ. ಎಲ್ಲರೂ ಬಂದು ಊಟ ಮಾಡ್ಕೊಂಡೋಗಿ. ಏನು ಹೆಸರು ಇಕ್ಕಂಗೆ ಇಲ್ಲ ಊಟಕ್ಕೆ. ಬೆಳಗ್ಗೆನೆ ನಾವು ನಾಷ್ಟ ಮಾಡ್ಕೊಂಡು ಹೋಗಿದ್ವಿ, ತುಂಬಾ ಚೆನ್ನಾಗೈತೆ.
ಅಂದ್ರೆ?
ಮಧ್ಯಾಹ್ನನೂ ಚೆನ್ನಾಗೈತೆ.
ಇಲ್ಲಿ ಮಾಡಿದ್ದು ನಿಮ್ಗೆ ಉಪಯೋಗ ಆಯ್ತಾ?
ಆಯ್ತು, ಉಪಯೋಗ ಆಯ್ತು. ಅದಕ್ಕೆ ಮನೆಗೆ ಇವತ್ತು ಮಾಡಿಲ್ಲ, ಇಲ್ಲಿಗೆ ಬಂದಿದ್ವಿ. ಎಲ್ಲರಿಗೂ ನಾವು ಹೇಳ್ತೀವಿ, ಇಲ್ಲೇ ಬಂದು ಊಟ ಮಾಡಿ ಅಂತ. ತುಂಬಾ thanks, ತುಂಬಾ ಚೆನ್ನಾಗೈತೆ, ರುಚಿಯಾಗೈತೆ ಊಟ.
ಖುಷಿ ಆಗ್ಬಿಡ್ತಾರೆ. ಪರವಾಗಿಲ್ಲ, ಸಕ್ಸಸ್ ಅಂದೈತೆ. ಯಜಮಾನ್ರೆ, ಇಲ್ಲಿ ಕ್ಯಾಂಟೀನ್ ಮಾಡಿದ್ದು ನಿಮ್ಗೆ ಏನು ಅನ್ಸ್ತದೆ? ಬಹಳಷ್ಟು ಅನುಕೂಲ ಆಗೈತೆ. ರುಚಿ ಇದು ಕ್ವಾಂಟಿಟಿ ಪರವಾಗಿಲ್ವಾ? ಚೆನ್ನಾಗೈತಮ್ಮ?
ಹೋಗೋಣ.
ಚೆನ್ನಾಗಾಯ್ತಾ?
ಬೋಲ್.
ಹಾಂ.
ऐसे बोलो, ऐसे बोलो.
ಇಷ್ಟ ಆಯ್ತಾ? ಹಾಂ ಹಾಂ, ಚೆನ್ನಾಗಾಯ್ತಾ ಮಗನೇ? ಹ್ಞೂ. ನಿನ್ನ ಹೆಸರೇನಮ್ಮ? ಖಾನಾ ಅಚ್ಚ. ನನಗೆ ಹಿಂದಿ ಬರಲ್ಲ, ಬೇಜಾರು ಮಾಡ್ಕೊಂಬೇಡ್ರಿ.
ಇಲ್ಲ ಇಲ್ಲ, ಅಂಕಲ್ ಮಮ್ಮು अच्छा है बोलो.
ಹಿಂದಿ ನಂಗೆ ಒಂಚೂರು ಬರಲ್ಲ. ಹಾಂ, ತುಮ್ ನಾಮ್ ಕ್ಯಾ?
बोलो ಇವಾಂಜಲಿ.
ಹ್ಞೂ, ತುಂಬ ಚೆನ್ನಾಯ್ತಮ್ಮ, ವೆರಿ ಗುಡ್.
ಇಲ್ಲ, ಇಷ್ಟ ಆಗಿದ್ದಕ್ಕೆ ನಾವು ಊಟ ಮಾಡ್ತಾರೆ.
ಡೈಲಿ ಇಲ್ಲೇ ಬರ್ತೀರಾ? ಬನ್ನಿ, ನಿಮಗೋಸ್ಕರನೇ ಇದು ಆ್ಯಕ್ಚುಲಿ ಮಾಡಿರೋದು. ಇದು ಯಶಸ್ವಿ ಆಗಬೇಕು ಅಂತಂತಂದರೆ ಡೈಲಿ ಇದಾಗಬೇಕು.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗೈತೆ.
ಏನು ಮಗ, ಎಷ್ಟು ಚೆನ್ನಾಗಾಯ್ತಾ? Very good. ಇವಾಗ ಹೇಳಿದ್ರಲ್ಲ, ಅದನ್ನ ಹೇಳಿ.
ಇವಾಗ ಮನೇಲಿ ಕೆಲವರಿಗೆ ಎಷ್ಟೊಂದು ಜನಕ್ಕೆ ಊಟ ತಿಂಡಿ ಸಿಗಲ್ಲ. ಇದಿದ್ರೆ ಬಂದು ಎಷ್ಟೋ ಹೆಲ್ಪ್ ಆಗುತ್ತೆ ಸರ್. ಊಟ ಮಾಡ್ಕೊಂಡು ಹೋಗ್ತಾರೆ, ಕೆಲ್ಸಕ್ಕೆ ಬೇಗ ಹೋಗೋರು ಇರ್ತಾರೆ. ಕೆಲ್ಸಕ್ಕೆ ಹೋದ್ರೂ ಅಡುಗೆ ಮಾಡಿ ಆ ಟೈಮ್ ಕೊಡೋರು ಇರಲ್ಲ ಮನೇಲಿ. ಎಷ್ಟೋ ಜನ ಬಾಧೆ ಪಡ್ತಾರೆ. ತುಂಬ ಒಳ್ಳೆಯದಾಗಿದೆ ಸರ್ ಇದು.
ಮಾಡಿದವ್ರಿಗೊಂದು thanks ಹೇಳ್ತೀರಾ ನೀವು?
ಮಾಡಿರೋರಿಗೆ ದೊಡ್ಡ ನಮಸ್ಕಾರ ಹೇಳ್ಬೇಕು ನಾವು. Thanks ಅಂದ್ರೆ ಒಂದೇ ಮಾತಲ್ಲಿ ಬರಲ್ಲ. Thank you sir.
ದೀರ್ಘ ನಮಸ್ಕಾರ ಆಗ್ತೀರಾ?